ನಮಸ್ತೆ ರೈತ ಬಾಂಧವರೇ, ಇಂದು ನಾವು ಬೆಳೆ ಆವರ್ತನೆ ಅಂದರೆ Crop rotation ವಿಚಾರದಲ್ಲಿ ತಿಳಿಯೋಣ. ಬೆಳೆ ಆವರ್ತನೆ ಅಂದ್ರೇನು ಅಂತಕ್ಕಂಥ ಪ್ರಶ್ನೆ ನಿಮ್ಮಲ್ಲಿರಬಹುದು. ಒಂದೇ ಭೂಮಿಯಲ್ಲಿ ವಿಭಿನ್ನ ರೀತಿಯ ಬೆಳೆಗಳನ್ನು ಅನುಕ್ರಮವಾಗಿ ಬೆಳೆಯುವ ಪದ್ಧತಿಯನ್ನು ಬೆಳೆ ಆವರ್ತನೆ ಎಂದು ಕರೀತಾರೆ. ರೈತರು ಈ ಒಂದು ಸರಳ ವಿಧಾನವನ್ನು ಅನುಸರಿಸಿಕೊಳ್ಳೋದ್ರಿಂದ ಮಣ್ಣು ಮತ್ತು ಬೆಳೆಯಲ್ಲಿ ಸಾಕಷ್ಟು ಲಾಭಗಳನ್ನು ಪಡಿಲಿಕ್ಕೆ ಸಾಧ್ಯತೆ ಇದೆ. ಮೊದಲನೇದಾಗಿ, ಒಂದೇ ಬೆಳೆಯನ್ನು ಪದೇ ಪದೇ ನಾವು ಬೆಳೆಸೋದ್ರಿಂದ ನಿರ್ದಿಷ್ಟ ಪೋಷಕಾಂಶಗಳು ಮಣ್ಣಿನಿಂದ ಖಾಲಿ ಆಗ್ತವೆ. ಆದ್ದರಿಂದ ಬೆಳೆ ಆವರ್ತನೆ ಅಳವಡಿಸಿಕೊಂಡ್ರೆ ಮಣ್ಣಿನ ಪೋಷಕಾಂಶ ಚಕ್ರ ಏನಿದೆಯೋ ಅದು ಒಂದು ಸಮತೋಲನವನ್ನ ಕಾಪಾಡ್ತದೆ. ಯಾವುದೇ ಬೆಳೆಯನ್ನ ನಿರಂತರವಾಗಿ ನಾವು ಬೆಳೆಸೋದ್ರಿಂದ ಆ ಬೆಳೆಯಲ್ಲಿ ಕೀಟಗಳು ಮತ್ತು ರೋಗಗಳ ಹಾವಳಿ ಹೆಚ್ಚಾಗ್ತದೆ. ಬೆಳೆ ಆವರ್ತನೆ ಮಾಡೋದ್ರಿಂದ ಈ ಒಂದು ಹಾನಿಕಾರಕ ಜೀವನ ಚಕ್ರವನ್ನು ತಡೀತದೆ, ಅವುಗಳ ಸಂಖ್ಯೆಯನ್ನ ಕಡಿಮೆ ಮಾಡುತ್ತದೆ. ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳು ಮತ್ತು ಇತರೆ ಬೆಳೆಗಳನ್ನು ಪರಸ್ಪರ ಒಂದಕ್ಕೊಂದು ಪೂರಕವಾಗಿ ಇವುಗಳನ್ನು ಒಂದು ಆವರ್ತನೆ ಮಾಡ್ತಾ ಇದ್ದರೆ ಮಣ್ಣಿನ ಫಲವತ್ತತೆ ಸಹಜವಾಗಿ ಹೆಚ್ಚಾಗ್ತದೆ. ಇದಕ್ಕೆ ಪೂರಕವಾಗಿ ಡಾಕ್ಟರ್ ಸಾಯಿಲ್ ಜೈವಿಕ ಒಳಸುರಿಗಳು ಮಣ್ಣಿನ ಉಪಕಾರಿ ಜೀವಿಗಳ ಚಟುವಟಿಕೆಗಳನ್ನು ಪುನರುಜ್ಜೀವನಗೊಳಿಸಿ ಮಣ್ಣಿನ ಗುಣಮಟ್ಟವನ್ನು ಸುಧಾರಿಸ್ತದೆ. ಆದ್ದರಿಂದ ಬೆಳೆ ಆವರ್ತನೆಯ ಜೊತೆಗೆ ಡಾಕ್ಟರ್ ಸಾಯಿಲನ್ನು ಬಳಸುವುದರಿಂದ ನೈಸರ್ಗಿಕವಾಗಿ ಮಣ್ಣು ಹೆಚ್ಚು ಫಲವತ್ತಾಗಿ ಪೋಷಕಾಂಶ ಭರಿತವಾಗಿರುತ್ತದೆ. ಇಂಥ ಪೋಷಕಾಂಶ ಭರಿತವಾದ ಆರೋಗ್ಯಕರ ಮಣ್ಣಿನಲ್ಲಿ ಬೆಳೆದ ಬೆಳೆಗಳು ಸಹಜವಾಗಿ ಕೀಟಗಳು ಮತ್ತು ರೋಗಗಳ ಒಂದು ಪ್ರತಿರೋಧಕ ಶಕ್ತಿ ಬೆಳೆಸ್ಕೊಳ್ತವೆ. ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೆಯಲು ಸಹಕಾರಿಯಾಗ್ತದೆ. ಆದ್ದರಿಂದ ಡಾಕ್ಟರ್ ಸಾಯಿಲ್ ಜೈವಿಕ ಒಳಸುರಿಗಳನ್ನು ಬಳಸಿಕೊಂಡು ಆ ಒಂದು ಮಣ್ಣನ್ನ ಪುನರುಜ್ಜೀವನ ಮಾಡಿಕೊಳ್ಳುವುದರ ಜೊತೆಗೆ ಈ ಬೆಳೆ ಆವರ್ತನೆಯನ್ನು ಅನುಸರಿಸಿಕೊಂಡ್ರೆ ಒಂದು ದೀರ್ಘಕಾಲಿಕ ಸುಸ್ಥಿರ ಕೃಷಿ ಯಶಸ್ಸಿಗೆ ಒಂದು ಅತ್ಯುತ್ತಮವಾದ ಮಾರ್ಗ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೀನಿ.